ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವಾಗ ನಾನು ಏನು ಮಾಡ್ತಿದ್ದೀನಿ ಗೊತ್ತಾ? ಏನು ಮಾಡ್ತಿದ್ದೀನಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ನೀರು ಇಟ್ಕೊಂಡಿದ್ದೀನಿ ಬಕೆಟಲ್ಲಿ. ನಾನಿವಾಗ ಪೆಡಿಕ್ಯೂರ್ ಮಾಡ್ತಾ ಇದ್ದೀನಿ ಕಾಲಿಗೆ. ಸೊ ನಾನು ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ನೀರು ಬಿಸಿ ಬಿಸಿ ಆಗಿದೆ, ಇನ್ನು ಕಾಲು ಹಾಕಿಲ್ಲ ಬಾ, ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಸೊ ನಾನು ಇದಕ್ಕೆ ನೋಡಿ ಒಂದು ಸ್ವಲ್ಪ ಉಪ್ಪಿಟ್ಕೊಂಡಿದ್ದೀನಿ. ಆ ಉಪ್ಪನ್ನ ನಾನು ಹಾಕ್ತೀನಿ. ಸೋಡಾದ ಪುಡಿ ನೋಡಿ, ರೋಸ್ ವಾಟರ್ ಇದೆ, ಇದನ್ನ ಹಾಕ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿಯಾಗೇ ಇರಬೇಕು, ತುಂಬ ಬಿಸಿ ಅಲ್ಲ, ಒಂದು ಮೀಡಿಯಮ್ ಇದರಲ್ಲಿ ಬಿಸಿಯಾಗಿರಬೇಕು. ತುಂಬ ಬಿಸಿ ಆದರೆ ಕಾಲಿಗೆ ತುಂಬ ಬಿಸಿ ಆಗುತ್ತಲ್ಲ. ಇದಾದಮೇಲೆ ನೋಡಿ ಒಂದು ಶಾಂಪ್ ಇದೆ, ಸನ್ಸಿಲ್ಕ್ ಶಾಂಪ್, ಯಾವುದಾದ್ರೂ ಆಗುತ್ತೆ. ನಾನು ಸನ್ಸಿಲ್ಕ್ ಒಂದು ಪ್ಯಾಕೆಟ್ ತೊಗೊಬಂದಿದ್ದೆ, ನೋಡೋಣ ಕಾಲು ಎಷ್ಟು ಚೆನ್ನಾಗಾಗುತ್ತೆ ಅಂತ. ಇದನ್ನ ಪಿ ಜಿಲಿ ಬ್ಯಾಂಗ್ಳೂರಲ್ಲಿ ಇದ್ದಾಗೆಲ್ಲ ಮಾಡ್ತಾ ಇದ್ದಿದ್ದು. ಸೊ ಇವಾಗೇನೋ ನೆನಪಾಯ್ತು ಮಾಡೋಣ ಅಂತ, ಅದಕ್ಕೋಸ್ಕರ ಮಾಡಕ್ಕೆ ಹೊರಟಿದ್ದೀನಿ. ಲೆಮನ್ ಇದೆ. ಸೊ ಲೆಮನ್ ಏನಕ್ಕಂತ ಹೇಳಿದ್ರೆ ಕಾಲನ್ನು ನೆಕ್ಸ್ಟ್ ಲಾಸ್ಟಿಗೆ ಉಜ್ಜೋದಕ್ಕೆ, ಅದಕ್ಕೋಸ್ಕರ ಲೆಮನ್ ಇಟ್ಕೊಂಡಿರುವಂಥದ್ದು. ಆಲ್ರೆಡಿ ನನ್ನ ಕಾಲು ತುಂಬ ಕ್ಲೀನ್ ಆಗಿದೆ, ತೊಳ್ಕೊಂಡು ಬಂದಿದ್ದೀನಿ ಕಾಲನ್ನ. ಅಮ್ಮ ನೀರು ಬಿಸಿ ಇದೆ, ನೀರು ಬಿಸಿ ಇದೆ, ನೀರು ತಣ್ಣಗಾಗಲಿ ಸ್ವಲ್ಪ. ಇಷ್ಟು ಗಾಳಿ ಬರ್ತಾ ಇದ್ರು ನೀರೇ ತಣ್ಣಗಾಗ್ತಿಲ್ಲ. ನೀರು ಬಿಸಿ ತಣ್ಣಗಾಗ್ಲಿಕ್ಕೆ ಕಾಯ್ತಾ ಇದ್ದೀನಿ, ತಣ್ಣಗಾಗ್ತಾ ಇಲ್ಲ. ಊದಿದೆ, ಅದು ತಣ್ಣಗಾಗ್ತಿಲ್ಲ. ತಣ್ಣಗಾಗೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ತಣ್ಣಗಾಗೋದು ಕಾಣಿಸ್ತಾ ಇಲ್ಲ. ಗಾಳಿ ಬರ್ತಾ ಇದೆ, ಆದ್ರೂ ಅದು ತಣ್ಣ ತಣ್ಣನೆ ಆಗ್ತಾ ಇಲ್ಲ. ಆ್ಯಕ್ಚುಲಿ ನಿಂಬೆಯಿಂದ ಕಾಲನ್ನ ಉಜ್ಜೋದ್ರಿಂದ ಕಾಲಲ್ಲಿ ಏನಾದರೂ ಕೊಳೆ ಇದ್ರೆ ಅದು ಹೋಗುತ್ತೆ. ಸೊ ಇವಾಗ ಉಗುರಲ್ಲೆಲ್ಲ ಮಣ್ಣೆಲ್ಲ ಹಿಡ್ದಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ನಿಂಬೆಯಿಂದ ಅದನ್ನ ಉಜ್ಜಿ ಎಲ್ಲ ತೆಗಿಬೇಕು. ಸೊ ಇದೆಲ್ಲ ನನಗೆ ಏನಕ್ಕಂತ ನಿಜವಾಗ್ಲೂ ಗೊತ್ತಿಲ್ಲ, ಯಾರೋ ಹೇಳಿದ್ದು ನಾನು ಮಾಡ್ತಾ ಇರೋದು ಅಷ್ಟೇ. ತಣ್ಣಗಾಯ್ತಾ? ಅಬ್ಬಾ ಇನ್ನೂ ಬಿಸಿ ಬಿಸಿ ಇದೆ. ನಾನು ಏನಕ್ಕೆ ಇಷ್ಟು ಬಿಸಿ ನೀರು ತೊಗೊಬಂದಿದ್ದೀನಿ? ಅಬ್ಬಾ ಸಖತ್ ಬಿಸಿಯಾಗಿದೆ. ನಮ್ಮ ಡಾಗ್ ತೋರಿಸ್ತೀನಿ. ಇದಾಗಿದ್ದಾನೆ, ಎರಡು ನಾಯಿ ಇದೆ, ರೋನಿ ಮತ್ತೆ ಬ್ಲ್ಯಾಕಿ ಅಂತ. ಬ್ಲ್ಯಾಕಿ ಆ ಕಡೆ ಇದ್ದಾನೆ, ಅವಳು ರೋನಿ ಈ ಸೈಡಲ್ಲಿರೋಳು. ಇಬ್ರು ಪಾಪಚ್ಚಿಗಳು. ಬ್ಲ್ಯಾಕಿ ಸ್ವಲ್ಪ ಜೋರಾಗಿದ್ದಾನೆ, ರೋನಿ ಹುಡುಗಿ ಅಲ್ವಾ, ಪಾಪ ಅವಳು. ಟೆನ್ ಮಿನಿಟ್ಸ್ ಆಯಿತು. ಇವಾಗ ನಾನು ಇದನ್ನು ತೆಗಿತೀನಿ. ಸೊ ಅದರೊಳಗೆ ನಿಂಬೆ ಹಾಕಿದ್ನಲ್ಲ, ಅದನ್ನ ಕೈ ಹಾಕಿ ತೆಗಿತೀನಿ.
ಫಸ್ಟ್ ಒಂದು ಸಾಕು. ಆ್ಯಕ್ಚುಲಿ ಕಾಲೆಲ್ಲ ಒಡೆದೋಗಿರುತ್ತೆ ಅಲ್ವಾ, ಆವಾಗ ಕಾಲಲ್ಲಿ ಮಣ್ಣೆಲ್ಲ ಸೇರ್ಕೊಂಡಿರುತ್ತೆ ಅದ್ರ ಎಡೆಯಲ್ಲಿ ಎಡೆಯಲ್ಲೆಲ್ಲ. ಇವಾಗ ಈ ನೇ ನೇಲ್ ಇದೆಯಲ್ವಾ, ಈ ನೇಲ್ ಒಳಗಡೆ ಮಣ್ಣಿರುತ್ತೆ. ಇದನ್ನ ಎಲ್ಲ ಕ್ಲೀನ್ ಮಾಡಬೇಕು ಅಂದರೆ ನಾವು ಲೆಮನ್ನಿಂದ ಕ್ಲೀನ್ ಮಾಡಬೇಕು. ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಲೆಮನ್ನ ನಾವು ಯೂಸ್ ಮಾಡೋವಂಥದ್ದು. ನಾವು ಸ್ನಾನ ಮಾಡಬೇಕಾದ್ರೆ ಇಷ್ಟೊಂದೆಲ್ಲ ಪೇಷನ್ಸ್ ನಮಗಿರಲ್ಲ. ಸೊ ಅದಕ್ಕಂತ ನಾವೇ ಒಂದು ಟೈಮ್ ಕೊಟ್ಟು ಮಾಡಬೇಕಾಗತ್ತೆ. ವಾರದಲ್ಲಿ ಒಂದ್ಸಲ ಅಥವಾ ತಿಂಗ್ಳಿಗೆ ಒಂದ್ಸಲ ಮಾಡಿದ್ರು ಸಾಕು. ಎವ್ರಿ ಟೈಮ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಯಾರಿಗೂ ಟೈಮ್ ಇರಲ್ಲ. ಈ ಥರ ಚೆನ್ನಾಗಿ ಲೆಮನ್ನಿಂದ ನಾವು ಉಜ್ಕೋಬೇಕು. ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಂತ. ಅದಾದಮೇಲೆ ನಾವು ಈ ಥರ ಸೈಡ್ಗಳನ್ನ ಕ್ಲೀನ್ ಮಾಡೋದಕ್ಕೆ ನೇಲ್ ಕ್ಲೀನಿಂಗ್ ಒಂದು ಕಿಟ್ ಬ ಅದು ಸೈಡೆಲ್ಲ ಕ್ಲೀನ್ ಮಾಡೋಂಥ ಕಿಟ್ ಕಿಟ್ ಒಂದು ಬರುತ್ತೆ. ಅದರಿಂದ ಇದನ್ನೆಲ್ಲ ನಾವು ಎಕ್ಸ್ಟ್ರಾಸ್ಗಳನ್ನೆಲ್ಲ ತೆಗ್ ತೆಗಿಬೇಕು. ಇದಕ್ಕಿಂತ ಮುಂಚೆ ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಯಾವ ಥರ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ಸೊ ಅದನ್ನು ಎವ್ರಿ ಟೈಮ್ ನಾವು ಕ್ಲೀನ್ ಮಾಡ್ತಾನೆ ಇರಬೇಕು. ನ್ಯಾಚುರಲ್ ಆಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಎಷ್ಟು ಕ್ಲೀನ್ ಆಗಿದೆ ಕಾಲು ಅಂತ. ಸಮ್ಟೈಮ್ಸ್ ಈ ಥರ ಲೈನ್ಸ್ ಬರುತ್ತೆ ಅಲ್ವಾ, ಈ ಥರ ಲೈನ್ಸಲ್ಲೆಲ್ಲ ಮಣ್ಣು ಸೇರ್ಕೊಂಡಿರುತ್ತೆ. ಸೊ ಅವಾಗೆಲ್ಲ ನಾವು ಈ ಥರ ಮಾಡ್ಕೊಂಡ್ರೆ ಆಯಿತು. ಉಗುರು ಬೆಚ್ಚಗೆ ನೀರನ್ನು ಇಟ್ಕೊಂಡು ಮಾಡಿ. ನಾನು ಸ್ವಲ್ಪ ಜಾಸ್ತಿ ಬೆಚ್ಚಗೆ ತೊಗೊಂಡ್ಬಂದಿದ್ದೆ. ಓಕೆ ಸ್ನೇಹಿತರೆ, ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಬಹುದು. ಹಾಗೆ ನೀವು ಈ ಒಂದು ಪೆಡಿಕ್ಯೂರ್ನ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಇರುವಂತಹ ಸೋಡಾ ಪುಡಿ, ಉಪ್ಪು, ಹಾಗೆ ಒಂದು ಪ್ಯಾಕೆಟ್ ಶಾಂಪು, ರೋಸ್ ವಾಟರ್ ಮತ್ತು ಲೆಮನ್ ಇಷ್ಟನ್ನ ಯೂಸ್ ಮಾಡಿಕೊಂಡು ನೀವು ನೀವು ನೀವಾಗಿಯೇ ಪೆಡಿಕ್ಯೂರ್ನ ಮಾಡ್ಕೋಬಹುದು. ಇದಕ್ಕೇನು ಜಾಸ್ತಿ ಖರ್ಚಾಗಲ್ಲ. ನೀವೇನಾದರೂ ಹೊರಗಡೆ ಹೋಗಿ ಮಾಡ್ತೀರಾ ಅಂತ ಹೇಳಿದ್ರೆ ಜಾಸ್ತಿ ಖರ್ಚಾಗುತ್ತೆ. ಸೊ ನೀವೇ ನಿಮ್ಮ ಮನೇಲಿ ಇಟ್ಕೊಂಡು ಇದನ್ನ ಮಾಡ್ಬೋದು. ಅಟ್ಲೀಸ್ಟ್ ನೀವು ಪೆಡಿಕ್ಯೂರ್ನ ಈ ಥರ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಿಮ್ಮ ಕಾಲನ್ನ ನೀವು ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಲೆಮನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಲೆಮನ್ನಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ. ಏನಾದರೂ ಕೊಳೆ ಆಗಿದ್ರೆ ನಾವು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Okay, bye, love you all, take care. ನೋಡಿ ನಾನು ಹೀಗಿದ್ದೀನಿ, ಬೆವತ್ತು ಹೋಗಿದ್ದೀನಿ ನಾನು. ಬಿಸಿಲಲ್ಲಿ ಬಿಸಿಲೇನಿಲ್ಲ ಇವಾಗ, ತುಂಬ ಸಂಜೆ ಆಗಿದೆಯಲ್ಲ, ಮಂಗಳೂರು ಸೈಡೆಲ್ಲ ಸ್ವಲ್ಪ ಬಿಸಿ ಜಾಸ್ತಿ ಇರೋದ್ರಿಂದ ನಾನು ಈ ಥರ ಆಗೋಗಿದ್ದೀನಿ ಕೂತು ಕೂತು. Okay, bye bye, love you all.